ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಜೀವನದಲ್ಲಿ ತುಂಬ ಕಷ್ಟ ಬಂದಾಗ ನಾವು ಮೊರೆ ಹೋಗುವಂಥದ್ದು ಕಾಣದೇ ಇರುವಂತಹ ಅದ್ಭುತವಾದ ಶಕ್ತಿಗೆ. ಎಷ್ಟೋ ಸತಿ ನಾವು ಈ ಅದ್ಭುತವಾದ ಶಕ್ತಿನ ಹುಡ್ಕೊಂಡು ಸಾಕಷ್ಟು ಕಡೆ ತಿರುಗಿರ್ತೀವಿ, ಅವರಲ್ಲಿ ನಾವು ಕೇಳ್ಕೊಂಡಿರ್ತೀವಿ. ಆದರೆ ಯಾವುದೇ ರೀತಿ ಪರಿಹಾರ ಸಿಗದೇ ಇದ್ದಾಗ ನಾವು ದೇವರಲ್ಲಿ ನಂಬಿಕೆನೇ ಕಳ್ಕೊಂಡಿರ್ತೀವಿ. ಇಂಥ ಸಂದರ್ಭದಲ್ಲಿ ಕೊನೆಯದಾಗಿ ನಿಮ್ಮ ಜೀವನದಲ್ಲಿ ಶ್ರೀ ಗುರು ರಾಘವೇಂದ್ರ ರಾಯರ್ನ ಭಕ್ತಿಯಿಂದ ಮನಸ್ಸಿಟ್ಟು ಅವನಲ್ಲಿ ಶರಣಾಗಿ ನೀವು ಒಮ್ಮೆ ಕರೆದು ನೋಡಿ ನಿಮ್ಮ ಜೀವನದಲ್ಲಿ ಏನೆಲ್ಲ ಬದಲಾವಣೆ ಆಗುತ್ತೆ ಅಂತ ಹೇಳಿ. ಅದೇ ರೀತಿ ನಾನು ಕೂಡ ರಾಘವೇಂದ್ರ ರಾಯರ್ನ ನಂಬಿ ಈ ಒಂದು ಪೂಜೆನ ಮಾಡ್ತಾ ಇದ್ದೀನಿ. ಈ ಪೂಜೆ ಮಾಡೋದು ಹೇಗೆ, ಪೂಜೆ ಮಾಡೋ ವಿಧಾನ ಮತ್ತು ಇದರ ಸಂಕಲ್ಪದ ಬಗ್ಗೆ ನಾನಿವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ನಾನಿವತ್ತು ಒಂಬತ್ತು ದಿನ, ಇವತ್ತಿನ ಒಂಬತ್ತು ದಿನ ಶ್ರೀ ಗುರು ರಾಘವೇಂದ್ರ ರಾಯರಿಗೆ ಒಂದು ಮುಡಿಪು ಕಟ್ತಾ ಇದ್ದೀನಿ. ಆ ಮುಡಿಪು ಕಟ್ಟಲಿಕ್ಕೆ ಈ ರೀತಿ ಸಣ್ಣ ಸಣ್ಣ ಬಟ್ಟೆಗಳು ಬೇಕು. ಅದಕ್ಕೆ ಮೊದಲೇ ಹಿಂದಿನ ದಿನನೇ ನಾನು ಈ ಒಂದು ಬಟ್ಟೆಗಳನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ನಲ್ವತ್ತು ರೂಪಾಯಿ ಕೊಟ್ಟರೆ ನಿಮಗೆ ಒಂದು ಕಾಟನ್ ಬಟ್ಟೆ ಸಿಗುತ್ತೆ ಗ್ರಂಥಿಕೆ ಅಂಗಡಿನಲ್ಲಿ. ಇದನ್ನು ತೊಗೊಂಡು ಬಂದು ಸಣ್ಣ ಸಣ್ಣ ಪೀಸ್ಗಳಾಗಿ ಕಟ್ ಮಾಡ್ಕೊಳ್ಳಿ. ಮುಡಿಪು ಕಟ್ಟಕ್ಕೆ ಎಷ್ಟು ಬೇಕೋ ಅಷ್ಟು ಸೈಜಲ್ಲಿ ಕಟ್ ಮಾಡಿಕೊಂಡ್ರೆ ಸಾಕು. ಆನಂತರ ಒಂದು ಪಾತ್ರೆಯಲ್ಲಿ ನೀರು ತಗೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಹಾಕಿ ಈ ಬ ಬಿಳಿ ಬಟ್ಟೆನ ನಾನು ಅರಿಶಿನ ಮಾಡ್ಕೊತಾ ಇದ್ದೀನಿ. ನಿಮಗೆ ಅರಿಶಿನ ಬಟ್ಟೆನೇ ಸಿಗುತ್ತೆ, ಆದರೆ ಅದನ್ನು ತೊಗೊಂಬರೋದಕ್ಕಿಂತ ನೀವು ಬಿಳಿ ಬಟ್ಟೆ ತೊಗೊಂಬಂದು ಅದನ್ನು ಅರಿಶಿನ ಮಾಡಿ ನೀವು ಮುಡಿಪು ಕಟ್ಟೋದ್ರಿಂದ ಬಹಳ ಶ್ರೇಷ್ಠವಾಗಿರುತ್ತೆ. ಹಾಗಾಗಿ ಈ ರೀತಿ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ನೀವು ಸಂಕಲ್ಪ ಮಾಡೋದಕ್ಕೆ ಮುಂಚಿನ ದಿನ ಈ ರೀತಿ ರೆಡಿ ಮಾಡಿ ಇಟ್ಕೋಬೇಕು. ಆದರೆ ಒಂದು ನೆನಪಿರಲಿ, ಸ್ನಾನ ಮಾಡಿ ಶುಭ್ರವಾಗಿ ಆ ನಂತರ ಈ ಬಟ್ಟೆನ ರೆಡಿ ಮಾಡ್ಕೊಳ್ಳಿ. ಇದನ್ನು ಹೀಗೆ ನೆರಳಲ್ಲಿ ಒಣಗಿಸಿದ್ರೆ ಕ್ಲೀನಾಗಿ ಒಣಗುತ್ತೆ. ಇದನ್ನು ಹಾಗೆ ಎತ್ತಿಟ್ಕೊಳ್ಳೋಣ. ಆದರೆ ಈ ಒಂದು ಸಂಕಲ್ಪನ ನೀವು ಗುರುವಾರನೇ ಶುರು ಮಾಡಬೇಕು. ಗುರುವಾರ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು, ಮೊದಲನೇ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಮೂರುವರೆಯಿಂದ ಐದು ಗಂಟೆ ಒಳಗೆ ಈ ಒಂದು ಪೂಜೆನ ನೀವು ಮಾಡಬೇಕು. ನಾನು ಗುರು ರಾಘವೇಂದ್ರ ರಾಯರನ್ನ ಫೋಟೋನ ಇಟ್ಟು ಅದಕ್ಕೆ ನಾನು ಗಂಧದಿಂದ ಇಲ್ಲಿ ಈ ರೀತಿ ಬೊಟ್ಟನ್ನು ಇಡ್ತಾ ಇದ್ದೀನಿ. ಅವರಿಗೆ ಗಂಧ ಅಂದರೆ ತುಂಬ ಇಷ್ಟ. ಹಾಗಾಗಿ ಸ್ವಲ್ಪನಾದರೂ ಒಂದು ಬೊಟ್ಟಾದರೂ ನೀವು ಗಂಧನ ರಾಯರಿಗೆ ಇಡೋದ್ರಿಂದ ತುಂಬ ಶ್ರೇಷ್ಠವಾಗಿರುತ್ತೆ. ದೊಡ್ಡ ಫೋಟೋ ಇಲ್ಲ ಅಂದರೂ ಪರವಾಗಿಲ್ಲ, ಒಂದು ಚಿಕ್ಕ ಫೋಟೋನಾದರೂ ನಿಮ್ಮ ಪೂಜೆ ಮನೆಯಲ್ಲಿ ಇಟ್ಟು ಆ ನಂತರ ಈ ಪೂಜೆನ ಶುರು ಮಾಡಬೇಕು. ತುಂಬ ಆಡಂಬರ ಬೇಕು ಅಂತ ಏನೂ ಇಲ್ಲ, ತುಂಬ ಸಿಂಪಲ್ಲಾಗೆ ಶುರು ಮಾಡ್ಬೋದು. ಆದರೆ ಭಕ್ತಿ ಮತ್ತು ನಿಮ್ಮ ಒಂದು ಪೂಜೆಯ ವಿಧಾನ ದೇವರಿಗೆ ಮೊರೆ ಕೇಳಿಸ್ಬೇಕು. ಆ ರೀತಿ ನೀವು ಈ ಪೂಜೆನ ಮಾಡಿ. ನೀವು ಹೂ ತರಲಿಕ್ಕೆ ದುಡ್ಡಿಲ್ಲ ಅಂದರೂ ಪರವಾಗಿಲ್ಲ, ಒಂದು ತುಳಸಿ ದಳನ ದೇವರಲ್ಲಿ ಇಟ್ಟು ನನ್ನ ಹತ್ರ ಆಗೋದು ಇಷ್ಟೇ ಅಂದರೂ ಸಾಕು. ನಾನಿಲ್ಲಿ ತುಪ್ಪದ ದೀಪನ ಹಚ್ತಾ ಇದ್ದೀನಿ. ನಿಮಗೆ ಅನುಕೂಲ ಇತ್ತು ಅಂದರೆ ತುಪ್ಪದ ದೀಪ ಹಚ್ಚಿ, ಮಣ್ಣಿನ ಹಣತೆನಲ್ಲೇ ಹಚ್ಚಬೇಕು. ಇಲ್ಲ ನನಗೆ ತುಪ್ಪದ ದೀಪ ಹಚ್ಚೋಕ್ಕಾಗಲ್ಲ ಅಂದರೂ ತೊಂದರೆ ಇಲ್ಲ, ಮಣ್ಣಿನ ಹಣತೆಯಲ್ಲಿ ನೀವು ಮಾಮೂಲಿ ಎಣ್ಣೆ ನೀವು ದೀಪಕ್ಕೆ ಏನು ಬಳಸ್ತೀರಾ ಅದನ್ನು ಕೂಡ ಹಾಕಿ ದೀಪನ ಹಚ್ಬೋದು. ಅದ್ರ ಜೊತೆಗೆ ಇವತ್ತು ನಾನು ಸಂಕಲ್ಪ ಏನು ಮಾಡ್ತಾ ಇದ್ದೀನಿ, ಎರಡನೇ ದಿನದ ಸಂಕಲ್ಪ. ಇವತ್ತು ಶುಕ್ರವಾರ ಆಗಿತ್ತು. ನಾನು ಇಲ್ಲಿ ಕಳಸ ಪೂಜೆ ಕೂಡ ಮಾಡ್ತಾ ಇದ್ದೀನಿ. ಇದು ತುಂಬ ಶ್ರೇಷ್ಠವಾದ ಕಳಸ. ವರ್ಷದಲ್ಲಿ ಒಂದು ಎರಡರಿಂದ ಮೂರು ಸತಿ ಅಷ್ಟೇ ನಾನು ಕಾಯಿನ ಬದಲಾವಣೆ ಮಾಡೋದು. ಅದು ಅಂತಿಂತ ಕಾಯಲ್ಲ, ಇದು ನಮ್ಮ ವಡಂಬೈಲಿನ ಶ್ರೀ ಪದ್ಮಾವತಿ ಅಮ್ಮನವರ ದೇವಸ್ಥಾನದಲ್ಲಿ ಪ್ರಸಾದವಾಗಿ ನೀಡಿದ ಕಾಯಿ. ನಾನು ಒಂದು ಸಂಕಲ್ಪನ ಮಾಡಿಕೊಂಡಿದ್ದೆ, ಯಾವಾಗ ಈ ಕಾಯಿ ಮೊಳಕೆ ಬರುತ್ತೆ ಆವಾಗ ನಾನು ಮತ್ತೊಮ್ಮೆ ಬಂದು ಹೋಗ್ತೀನಿ ಅಂತ. ಕಾಯಿ ಅದೇ ಪ್ರಕಾರವಾಗಿ ಯಾವುದೇ ರೀತಿ ತೊಂದರೆ ಇಲ್ಲದೆ ತುಂಬ ಅದ್ಭುತವಾಗಿ ಮೊಳಕೆ ಬಂದಿದೆ. ನನಗಂತೂ ತುಂಬಾ ಖುಷಿಯಾಗುತ್ತೆ. ಯಾಕಂದರೆ ನಮ್ಮ ದೇವ್ರ ಮನೆಯಲ್ಲಿ ತುಂಬ ಪ್ರಸಿದ್ಧವಾಗಿರುವಂತಹ ವಡಂಬೈಲಿನ ಶ್ರೀ ಪದ್ಮಾವತಿ ಅಮ್ಮನವರ ಕಾಯಿ ಕೂಡ ಮೊಳಕೆ ಬಂದಿದೆ. ಹಾಗೆ ದೇವರ ಫೋಟೋ ಯಾರು ಗುರು ರಾಘವೇಂದ್ರ ರಾಯರಲ್ಲಿ ನಾನು ಏನು ಈ ಪೂಜೆನ ಮಾಡ್ತಾ ಇದ್ದೀನಿ, ಎರಡು ದಿನದಿಂದ ನನಗೆ ಪ್ರಸಾದ ಕೂಡ ಆಗ್ತಾ ಇದೆ. ಗುರುವಾರ ನನಗೆ ತುಳಸಿ ಹಾರ ಕೂಡ ಪ್ರಸಾದವಾಗಿ ಸಿಕ್ಕಿತ್ತು. ಅದು ಪೂರ್ತಿ ಬಲಭಾಗದಲ್ಲಿ ಬಂದು ಬಿದ್ದಿತ್ತು. ಸೊ ಅದು ಒಂದು ನನಗೆ ತುಂಬ ಖುಷಿ ಆಯಿತು. ಹಾಗೆ ಎರಡನೇ ದಿನ ಕೂಡ ಏನೋ ಒಂಥರ ಭಕ್ತಿ ಭಕ್ತಿ ಆತನಲ್ಲಿ ನೆಲೆಸಿತ್ತು. ನಾನು ಈ ವಿಡಿಯೋ ಮಾಡ್ತಾ ಇರೋದು ಸ್ವಲ್ಪ ಲೇಟ್ ಆಗಿದೆ. ಎರಡನೇ ದಿನ ಕೂಡ ನನಗೆ ಪ್ರಸಾದ ಆಗಿತ್ತು ಗುರು ರಾಘವೇಂದ್ರ ರಾಯರಲ್ಲಿ, ಅದು ಇನ್ನೂ ತುಂಬಾ ಖುಷಿ ಆಯಿತು. ಹಾಗೆ ವಾರದಲ್ಲಿ ಒಂದು ಮೂರರಿಂದ ನಾಲ್ಕು ಸತಿ ನನಗೆ ಶ್ರೀ ಪದ್ಮಾವತಿ ಅಮ್ಮನವರಿಂದ ಕೂಡ ಬಲಭಾಗದಲ್ಲಿ ಪ್ರಸಾದ ಆಗ್ತಾ ಇದೆ. ಇದು ನನ್ನ ಒಂದು ಪೂಜೆಗೆ ಸಿಕ್ಕಂತಹ ಪ್ರತಿಫಲ ಅಂತ ನಾನು ಅನ್ಕೊಂತೀನಿ. ನೀವು ಕಳಸ ಇಡಬೇಕಾದ್ರೆ ಹಾಗೆ ಕಳಸನ ಇಡಬಾರ್ದು, ಅದಕ್ಕೆ ಅರಶಿನದ ಕೊಂಬನ್ನು ಕಟ್ಟಿ ಖಾಲಿ ಆಗಿ ನಾವು ಕಳಸನ ಇಡಬಾರ್ದು. ಅರಿಶಿನದ ಕೊಂಬನ್ನು ನಾವು ಕಳಸಕ್ಕೆ ಕಟ್ಟಿ ಆ ನಂತರ ಅದಕ್ಕೆ ಒಂದು ಬೊಟ್ಟಿಟ್ಟು, ಅರಶಿನ ಕೊಂಬಿಗೂ ನಾವು ಬೊಟ್ಟಿಟ್ಟು, ಕಾಯಿಗೂ ಬೊಟ್ಟಿಟ್ಟು, ಈ ರೀತಿ ಮೂರು ಅಥವಾ ಐದು ಅಥವಾ ಏಳು ವಿಳೆದೆಲೆನ ಇಟ್ಟು ಸೊ ಈಗ ಕಾಯನ್ನು ಇಡಬೇಕು. ನಾನು ಕಾಯಿಯ ಮೇಲ್ಭಾಗದಲ್ಲಿ ಬೆಳ್ಳಿಯಿಂದ ಮಾಡಿರ್ತಕ್ಕಂತಹ ಒಂದು ಕಮಲದ ದಳಗಳನ್ನು ಇಡ್ತಾ ಇದ್ದೀನಿ. ಇದನ್ನು ಇಡಬೇಕಂದ್ರೆ ಖಂಡಿತವಾಗ್ಲೂ ಇಲ್ಲ, ನಿಮ್ಮ ಹತ್ರ ಇತ್ತು ಅಂದರೆ ಇಡಿ. ನೋಡಿ, ನನ್ನ ಪದ್ಮಾವತಿ ತಾಯಿಯ ಒಂದು ಕಳಸ ರೆಡಿಯಾಗಿದೆ. ಕಾಯಿಯ ಮೇಲ್ಭಾಗದಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ ಅಂತ.
ಕೆಲವರು ಹೇಳ್ತಾರೆ ಕಾಯಲ್ಲಿ ಕಣ್ಣು ಕಾಣಬಾರ್ದು ಅಂತ ಹೇಳಿ. ನನಗೆ ಕಾಯಿ ಸಿಕ್ಕಿದ್ದು ಇದೇ ಥರನೇ. ಸೊ ಇದನ್ನು ನಾನು ಹೀಗೆ ಇಟ್ಟು ಪೂಜೆ ಮಾಡಿದ್ದೀನಿ, ಯಾವುದೇ ರೀತಿ ತೊಂದರೆ ಆಗಲಿಲ್ಲ. ಹಿಂಭಾಗದಲ್ಲಿ ನೋಡಿ ಜಡೆ ರೂಪದಲ್ಲಿ ಮೊಳಕೆ ಬಂದಿರೋದು. ಇವತ್ತು ಶುಕ್ರವಾರ ಆಗಿರೋದ್ರಿಂದ ತಾಯಿ ಪದ್ಮಾವತಿ ದೇವಿಗೂ ಕೂಡ ನಾನು ತುಪ್ಪದ ದೀಪನೇ ಹಚ್ತಾ ಇದ್ದೀನಿ. ಹಾಗೆ ಕಳಸದ ಮುಂಭಾಗದಲ್ಲಿ ಪದ್ಮಾವತಿ ದೇವಿಯ ಒಂದು ಫೋಟೋನ ಇಟ್ಟು ನಾನು ಪೂಜೆನ ಮಾಡ್ತೀನಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಇದು ಶ್ರೀ ಗುರು ರಾಘವೇಂದ್ರ ರಾಯರ ಮೂಲ ಮಂತ್ರ. ಇದನ್ನ ನಾವು ಪ್ರತಿದಿನ ನೂರ ಎಂಟು ಬಾರಿ ಹೇಳೋದ್ರಿಂದ ಸಾಕಷ್ಟು ಲಾಭಗಳು ಲಭಿಸುತ್ತೆ. ಹಾಗೆ ಆ ದೇವರ ಕೃಪೆನ ಸದಾ ನಮ್ಮ ಮೇಲಿರುತ್ತೆ. ಖಂಡಿತವಾಗ್ಲೂ ಮಿಸ್ ಮಾಡದೆ ಈ ಒಂದು ಮೂಲ ಮಂತ್ರನ ಆದಷ್ಟು ಹೇಳಿ. ಅದ್ರ ಜೊತೆಗೆ ನಾನು ಏನು ಮುಡಿಪನ್ನ ಕಟ್ತಾ ಇದ್ದೀನಿ ಅದಕ್ಕೆ ಈ ಬಟ್ಟೆ ಇಟ್ಕೊಂಡು ಇದಕ್ಕೆ ನಾನು ಮೊದಲು ಗಂಧ ಹಚ್ಕೊಂಡು ಆ ನಂತರ ಅರಿಶಿಣ, ಕುಂಕುಮ ಹಾಗೆ ಮಂತ್ರಾಕ್ಷತೆ ಕಾಳನ್ನು ಇಲ್ಲಿ ಹಾಕ್ತಾ ಇದ್ದೀನಿ. ಶ್ರೀ ರಾಘವೇಂದ್ರ ಮಠದಲ್ಲಿ ಕೊಟ್ಟಿರ್ತಕ್ಕಂತಹ ಮಂತ್ರಾಕ್ಷತೆ ಕಾಳು. ಇದಿಲ್ಲ ಅಂತ ಅಂದರೆ ನೀವು ಮಂತ್ರಾಕ್ಷತೆನ ಮನೇಲೇ ರೆಡಿ ಮಾಡ್ಕೊಳ್ಳಿ. ಅಕ್ಕಿಗೆ ಅರಿಶಿನ ಕುಂಕುಮ ಎರಡೂ ಸೇರಿಸಿ ನೀವು ಮಂತ್ರಾಕ್ಷತೆನ ರೆಡಿ ಮಾಡ್ಕೊಬೋದು. ಹಾಗೆ ಇಲ್ಲಿ ನಾನು ಮುಡಿಪು ಕಟ್ಟಲಿಕ್ಕೆ ಅಂತ ಹೇಳಿ ದುಡ್ಡನ್ನು ಕೂಡ ಇಡ್ತಾ ಇದ್ದೀನಿ. ನಾನಿಲ್ಲಿ ಹನ್ನೊಂದು ರೂಪಾಯಿ ಇಟ್ಟಿದ್ದೀನಿ, ಕಾಯಿನ್ ಇಟ್ಟಿದ್ದೀನಿ. ನೀವು ಸಮ ಸಂಖ್ಯೆಯಲ್ಲಿ ಒಂದು ಮುಡಿಪನ್ನು ಕಟ್ಟಬಾರ್ದು, ಬೆಸ ಸಂಖ್ಯೆಯಲ್ಲಿ ಇರಬೇಕು. ಹನ್ನೊಂದು, ಇಪ್ಪತ್ತೊಂದು ಈ ರೀತಿ ನೀವು ನಿಮ್ಮ ಕೈಯಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಇಟ್ಟು ದೇವರಲ್ಲಿ ಶ್ರದ್ಧೆಯಿಂದ ಭಕ್ತಿಯಿಂದ ಬೇಡ್ಕೊಬೇಕು. ರಾಘವೇಂದ್ರ ರಾಯರಲ್ಲಿ ಬೇಡ್ಕೊಳ್ಳೋದಕ್ಕಿಂತ ಮುಂಚೆ ನಿಮ್ಮ ಕುಲದೇವರು ಅಥವಾ ಮನೆ ದೇವರು ಏನಿದ್ದಾರೆ ಅವ್ರ ಹತ್ರ ಮೊದಲು ನೀವು ಪರ್ಮಿಷನ್ನ ತಗೊಬೇಕು. ಅಂದರೆ ನಿಮ್ಮ ಕುಲದೇವರನ್ನ ಮೊದಲು ನೀವು ನೆನಪಿಸ್ಕೊತಾ ಹೇಳಬೇಕು ಅವ್ರ ಹತ್ರ, ನನಗೆ ತುಂಬ ಕಷ್ಟ ಆಗಿದೆ, ಹಾಗಾಗಿ ಶ್ರೀ ಗುರು ರಾಘವೇಂದ್ರ ರಾಯರಲ್ಲಿ ನಾನು ಒಂದು ಸಂಕಲ್ಪನ ಮಾಡಿಕೊಂಡು ನನ್ನ ಒಂದು ಕಷ್ಟಕ್ಕೆ ಪರಿಹಾರ ಕೊಡಿ ಅಂತ ಹೇಳಿ ಕೇಳ್ತಾ ಇದ್ದೀನಿ, ಅದಕ್ಕೆ ನಿಮ್ಮ ಅನುಗ್ರಹ ಬೇಕು, ದಯವಿಟ್ಟು ಅನುಗ್ರಹಿಸಿ ಅಂತ ಹೇಳಿ ಆ ನಂತರ ಶ್ರೀ ರಾಘವೇಂದ್ರ ರಾಯರಲ್ಲಿ ನೀವು ಕೇಳ್ಕೊಬೇಕು, ಏನು ಕಷ್ಟ ಬಂದಿದೆ, ನಿಮಗೇನು ಪರಿಹಾರ ಬೇಕಿದೆ, ನಿಮ್ಮ ಕಷ್ಟ ಏನು ಅನ್ನೋದನ್ನ ನೀವು ಅವ್ರ ಹತ್ರ ಅವ್ರ ಹತ್ರ ನೀವು ಕಣ್ಣಲ್ಲಿ ಕಣ್ಣಿಟ್ಟು ಹೇಳಿ. ಆ ನಂತರ ಈ ಮುಡಿಪನ್ನ ಈ ರೀತಿ ಗಂಟು ಹಾಕಿ ಆ ರಾಯರ ಬಳಿ ಒಂದು ಒಂದು ಬೌಲ್ ಇಟ್ಟು ಅದರಲ್ಲಿ ಈ ಮುಡಿಪನ್ನ ಇಡ್ತಾ ಬನ್ನಿ.
ಖಂಡಿತವಾಗ್ಲೂ ನಿಮಗೆ ಒಂದಲ್ಲ ಒಂದು ಫಲಿತಾಂಶ ಸಿಕ್ಕೇ ಸಿಗುತ್ತೆ. ಕೆಲವೊಬ್ರು ಹೇಳ್ತಾರೆ ಒಂಬತ್ತು ದಿನ, ಇಪ್ಪತ್ತೊಂದು ದಿನ ಈ ಥರ ವ್ರತ ಮಾಡಿದರೂ ಕೂಡ ನನಗೆ ಯಾವುದೇ ರೀತಿ ಫಲಿತಾಂಶ ಸಿಕ್ಕಿಲ್ಲ ಅಂತ. ವ್ರತ ಮುಗಿದ ತಕ್ಷಣ ಅಥವಾ ವ್ರತ ಮುಗಿಯೋದ್ರೊಳಗಡೆ ನಿಮಗೆ ಫಲಿತಾಂಶ ಸಿಕ್ಕಿಲ್ಲ ಅಂತ ಅಂದರೆ ಅದಕ್ಕೆ ನಿರ್ದಿಷ್ಟವಾದ ಸಮಯ ಇರುತ್ತೆ. ಆ ಸಮಯದ ಒಳಗೆ ನಿಮಗೆ ಖಂಡಿತವಾಗ್ಲೂ ನಿಮಗೆ ಏನು ಪ್ರತಿಫಲ ಸಿಗಬೇಕೋ ಅದು ಸಿಕ್ಕೇ ಸಿಗುತ್ತೆ. ಆದರೆ ತಾಳ್ಮೆ ಬೇಕು. ಹಾಗಂತ ಹೇಳಿ ವರ್ಷಗಟ್ಟಲೆ ಟೈಮ್ ತಗೊಳ್ಳೋದಿಲ್ಲ. ನೀವು ಒಂಬತ್ತು ದಿನದ ವ್ರತ ಮಾಡಿದ್ದೀರಾ ಅಂತ ಅಂದರೆ ನಿಮಗೆ ಸಾಧಾರಣ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ದಿನದಲ್ಲಿ ನಿಮ್ಮ ಒಂದು ಫಲಿತಾಂಶ ಸಿಗುತ್ತೆ. ನೀವು ಕಾದು ನೋಡಿ. ಇನ್ನು ಇದು ನಿನ್ನೆಯ ನನ್ನ ಗುರು ರಾಘವೇಂದ್ರ ರಾಯರು ನನಗೆ ಪ್ರಸಾದವಾಗಿ ನೀಡಿರ್ತಕ್ಕಂತಹ ಒಂದು ತುಳಸಿ ಹಾರ. ರಾಘವೇಂದ್ರ ರಾಯರಿಂದ ಪ್ರಸಾದ ಆಗಿದೆ ಅಂತ ಅಂದರೆ ಆತ ನಮ್ಮ ಮೊರೆನ ಕೇಳಿಸ್ಕೊತಾ ಇದ್ದಾರೆ, ಅವರಿಗೆ ನಮ್ಮ ಕಷ್ಟಗಳು ತಲುಪಿದೆ, ಅವರು ಇಲ್ಲಿ ಬಂದು ನೆಲೆಸಿದ್ದಾರೆ ಅಂತ ಅರ್ಥ. ಖಂಡಿತವಾಗ್ಲೂ ಯೋಚನೆ ಮಾಡಬೇಡಿ. ನೀವು ಈ ಪೂಜೆನ ಮಾಡಿ ಒಂದು ಸಂಕಲ್ಪನ ಮಾಡಿ ಆತನಲ್ಲಿ ಮೊರೆ ಹೋಗಿ ನಿಮ್ಮ ಎಲ್ಲ ಕಷ್ಟಗಳು ಬಗೆಹರಿಯುತ್ತೆ. ಅದ್ರ ಜೊತೆಗೆ ರಾಘವೇಂದ್ರ ರಾಯರ ಪವಾಡಗಳು ಹಾಗೆ ಪೂಜಾ ವಿಧಾನಗಳನ್ನು ನಾನು ಮುಂದಿನ ವ್ಲಾಗಲ್ಲಿ ಹಾಕ್ತಾ ಇರ್ತೀನಿ. ಅದಕ್ಕೆ ನೀವು ಮಾಡಬೇಕಾಗಿರೋದು ಇಷ್ಟೇ, ಇವತ್ತೇ ಹೋಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರುವಂತಹ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ರಾಯರು ಎಲ್ರನ್ನೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ ನಾನು ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.